ಆದ್ರೆ ಅವಹೇಳನಕಾರಿ ಮಾತಾಡೋದು ಸರಿನಾ? ಯಡಿಯೂರಪ್ಪ ಇರ್ಬೋದು, ಈಶ್ವರ್ ಖಂಡ್ರೆ ಅವ್ರು ಇರ್ಬೋದು, ಮತ್ತೊಬ್ರು ಯಾರು ಬಸವ ಭಕ್ತರು ಯಾರಿದ್ದಾರೆ ಎಲ್ಲರೂ ಖಂಡನೆ ಮಾಡ್ತಾರೆ. ಜಾಗತಿಕ ಮಹಾಸಭಾದವರು ಖಂಡನೆ ಮಾಡ್ತಾರೆ. ನಾವೀಗ ವೀರಶೈವ ಮಹಾಸಭಾದವ್ರು ಅಲ್ಲ, ನಮ್ಮ ಸಂಘಟನೆ ಬೇರೆ ಇದೆ, ಲಿಂಗಾಯತ ಧರ್ಮ ಮಹಾಸಭಾ ಇದೆ, ರಾಷ್ಟ್ರೀಯ ಬಸವದಳ ಇದೆ, ನಾವು ಖಂಡನೆ ಮಾಡ್ತೀವಿ. ಸಂಘಟನೆ ವಿಷಯಗಳು ಇವರಿಗೆ ಸೀಮಿತ ಅವರಿಗೆ ಸೀಮಿತ ಹೇಳೋದಲ್ಲ, ತಾನು ಮಾಡಿರೋ ತಪ್ಪೇನಿದೆ ಅದು ಬಂದು ತಿದ್ಕೋಬೇಕು.
ಇಲ್ಲ, ಮಠಾಧೀಶರೆಲ್ಲ ಬರೀ ಖಂಡ್ರೆ ಅವರು ಶಾಮನೂರ್ ಶಿವಶಂಕರಪ್ಪ ಅವ್ರ ಮನೆಯ ಸುತ್ತಾನೆ ಓಡಾಡ್ತಿರ್ತಾರ ಅಂತ ಹೇಳ್ತಿದ್ದಾರೆ. ಏನ್
ಯಾರು ಓಡಾಡ್ತಾರೆ? ಯಾವ ಮಠಾಧೀಶರು?
ಯತ್ನಾಳ್ ಅವರೇ ನಿನ್ನೆ ಹೇಳಿದ್ದಾರೆ.
ಅದು ತಪ್ಪು. ಯಾರು ಯಾವ ಮಠಾಧೀಶರು ಕೂಡ ಯಾರ ಜೊತೆಗೆ ಓಡಾಡಲ್ಲ, ಅದು ಇರ್ಲಿ. ಇಲ್ಲಿ ವಿಷಯ ಏನಿದೆ ಅದು ಅವ್ರ ವಿಷಯಾಂತರ ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮೂಲ ಅನುಭವ ಮಂಟಪ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಮೂಲ ಅನುಭವ ಮಂಟಪ ಬಗ್ಗೆ.
ಮಾಡ್ತಾ ಇದ್ದಾರಲ್ಲ, ನಡೀತಾ ಇದೆಯಲ್ಲ ಅದು.
ಸರ್, ಈಗ ಮೂಲ ಅನುಭವ ಮಂಟಪದ ಸಲುವಾಗಿ ಸಂಬಂಧಪಟ್ಟಂಗ ಯತ್ನಾಳ್ ಅವರು ಪತ್ರ ಬರೆದಿದ್ದಾರೆ ಸರ್, ಕೇಂದ್ರ ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಿಗೆ ಗಜೇಂದ್ರ ಸಿಂಗ್ ಅವ್ರಿಗೆ.
ಏನಂತ
ಅಂದ್ರೆ ಮೂಲ ಅನುಭವ ಮಂಟಪ ವಾಪಸ್ ಪಡಿಬೇಕು ಸರ್ಕಾರ ಅನ್ನೋ ಇದನ್ನ ಬರ್ದಿದ್ದಾರೆ, ಮನವಿ ಮಾಡಿದ್ದಾರೆ.
ನೋಡ್ರಿ, ಒಂದು ವಿಷಯ ತಿಳ್ಕೊರಿ, ಇದು ಔಟ್ ಆಫ್ ಸಬ್ಜೆಕ್ಟ್ ಅದ, ಆದ್ರೂ ಕೂಡ ಹೇಳ್ತೀವಿ ನಾವು. ಇದೇ ಮೂಲ ಅನುಭವ ಮಂಟಪ ಅಂತ ಹೇಳಕ್ ನಮಗೂ ಅಧಿಕಾರ ಇಲ್ಲ, ಇದೇ ಮೂಲ ಅನುಭವ ಮಂಟಪ ಅಂತ ಹೇಳಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ನಮ್ಮ ಒಂದು ಅಭಿಪ್ರಾಯ ಏನಂದ್ರೆ, ಇವರು ಅನುಭವ ಮಂಟಪದ ವಿಷಯನೇ ತಗೊಂಡು ರಾಜಕಾರಣ ಮಾಡಬಾರ್ದು. ಏನ್ರಿ, ಇದು ಬಿಜೆಪಿದವರ ಅನುಭವ ಮಂಟಪ, ಕಾಂಗ್ರೆಸ್ ಅವರ ಅನುಭವ ಮಂಟಪ ಅಂತ ಮುಂದೆ ಯಾರು ಮಾಡಿದ್ರು ಮಾಡಿದ್ರೆ, ಅದಕ್ಕೆ ನಾವ್ ಹೇಳ್ತೇವೆ ಮೂಲ ಅನುಭವ ಮಂಟಪ ಸಿಕ್ಕಿಲ್ಲ, ಬೀರ್ ಪಾಷಾ ಬಂಗ್ಲೆಯಲ್ಲಿ ಮೂಲ ಅನುಭವ ಮಂಟಪ ಅಂತೇಳಿ ಒಂದು ಅಭಿಪ್ರಾಯ ಇದೆ 12ನೇ ಶತಮಾನದಿಂದ. ಅದು ಮೋದಿಯವರಿಗೆ ಮನವಿ ಪತ್ರ ಕೊಡ್ಲಿಕ್ಕೆ ಹೋಗ್ತೀವಿ ಅಂತ ಒಬ್ಬರು ಸ್ವಾಮಿಗಳು, ಆಂದೋಲನ ಸ್ವಾಮಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಹೋಗ್ಲಿ, ಮೋದಿಯವ್ರ ಹತ್ರ ಹೋಗ್ಲಿ, ಒಂದು ತನಿಖೆ ಸಮಿತಿ ಆಗ್ಲಿ. ಮೋದಿಯವರಿಗೆ ಇಂಟ್ರೆಸ್ಟ್ ಇದೆ ವಿಷಯದಲ್ಲಿ, ಜಗತ್ತಿನ ಮೊದಲನೇ ಪಾರ್ಲಿಮೆಂಟ್ ಅನುಭವ ಮಂಟಪ ಅಂತ ಹೇಳ್ತಾರೆ, ತನಿಖೆ ಮಾಡ್ಲಿ. ಬೀರ್ ಪಾಷಾ ದರ್ಗಾನೇ ಅದನೋ, ವರ್ಷಕಟ್ಟೆ ಹತ್ರನೇ ಅದನೋ, ಒಟ್ಟು ಕಲ್ಯಾಣದಾಗೆ ಇರ್ಬೇಕಲ್ಲ ಅನುಭವ ಮಂಟಪ. ಅದು ಕೇಂದ್ರ ಸರ್ಕಾರ ಸಂಶೋಧನೆ ಮಾಡ್ಲಿ, ಅದು ಎಲ್ಲಿ ಮೂಲ ಅನುಭವ ಮಂಟಪ ಇದೆ ಅಲ್ಲಿ ಸ್ಮಾರಕ ಮಾಡ್ಲಿ. ಈ ಕಟ್ತಾ ಇರೋದಂತೂ ಮೂಲ ಅನುಭವ ಮಂಟಪ ಅಲ್ವಲ್ಲ, ಇದು ಆಧುನಿಕ ಅನುಭವ ಮಂಟಪ. ಈಗ ನಾವೊಂದು ಅನುಭವ ಮಂಟಪ ಕಟ್ಬೋದು, ಮತ್ತೊಬ್ರು ಬಾಲ್ಕಿದವ್ರು ಒಂದು ಅನುಭವ ಮಂಟಪ ಕಟ್ಬೋದು, ಯಾವ ಸ್ವಾಮಿಗಳು ಕಟ್ಬೋದು. ಮೂಲ ಅನುಭವ ಮಂಟಪ ಎಲ್ಲಿದೆ ಪತ್ತೆ ಹಚ್ಬೇಕಲ್ಲ, ಮಾಡ್ಲಿ. ಮೂಲ ಅನುಭವ ಮಂಟಪ ಎಲ್ಲಿದೆ ಅಂತ ಪತ್ತೆ ಆಗ್ಲಿ ಅಂತ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಆ ವಿಷಯದಲ್ಲಿ ಎರಡು ಮಾತಿಲ್ಲ, ಆಗ್ಲೇಬೇಕು.
Thank you sir.
ಈಗ ನೋಡ್ರಿ, ರಾಮ ಮಂದಿರ ಎಲ್ಲ ಊರಾಗ ಒಂದೊಂದು ರಾಮ ಮಂದಿರಗಳಿರ್ತವೆ. ಅಯೋಧ್ಯೆಯಲ್ಲಿ ಯಾಕೆ ಅಲ್ಲಿ ರಾಮ ಮಂದಿರ ಮಾಡಿದ್ರು? ರಾಮ ಹುಟ್ಟಿದ ಜಾಗ ಅಂತೇಳಿ ಮಾಡಿದ್ರು. ನಮ್ಮ ಮೂಲ ಅಲ್ಲಂಪುರದ ಶೂನ್ಯ ಪೀಠ ಇದ್ದಂಥದ್ದು 770 ಜನ ಕೂತು ಶರಣರೆಲ್ಲ ಅಮರಗಣಗಳು ಚರ್ಚೆ ಮಾಡಿರ್ತಕ್ಕಂಥ, ಅನುಭವಗೋಷ್ಠಿ ನಡೆಸಿರ್ತಕ್ಕಂಥ ಒಂದು ಮೂಲ ಸ್ಥಳ ಇರ್ಲೇಬೇಕಲ್ಲ. ವೀರಪಾಶ ದರ್ಗಾನೇ ಇದ್ದಾರೋ ಮತ್ತೊಂದು ಇದಾರೋ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಒಂದು ಅದಕ್ಕೆ ಸಮಿತಿ ಮಾಡಿ ಯಾವ್ದು ಮೂಲ ಅನುಭವ ಮಂಟಪ ಅಂತ ಪತ್ತೆ ಹಚ್ಚರಿ, ಯಾವ ಸ್ವಾಮಿಗಳು ಹೋರಾಟ ಮಾಡಿದ್ರು ಕೂಡ ನಾವು ಅದಕ್ಕೆ ಬೆಂಬಲ ಮಾಡ್ತೀವಿ. ವೀರಪಾಶ ಬಂಗ್ಲಾನೇ ಅನುಭವ ಮಂಟಪ ಅಂತ ಹೇಳಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಎಲ್ಲಿದೆ ಪತ್ತೆ ಹಚ್ಚದೆ ಅದಕ್ಕೆ ನಾವು ಹೋರಾಟ ಮಾಡೋದು ನಮ್ಮ ಬೆಂಬಲ ಇದೆ.
ಇಲ್ಲ, ಈಶ್ವರ್ ಖಂಡ್ರೆ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾತು ಹೇಳ್ಯಾರ. ಏನು ಅಂದ್ರ.